ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಅವರದೇ ಆದಂತ ನಿಡೋಣಿ ಸ್ಪೆಷಲ್ ಅನ್ನುವಂತ ಒಂದು ನ್ಯೂಸ್ ಚಾನೆಲ್ ಅನ್ನ ಪ್ರಾರಂಭ ಮಾಡಿ ಆ ಚಾನೆಲ್ ಮುಖಾಂತರ ನಮ್ಮೂರಿನ ಎಲ್ಲ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಅದನ್ನ ಪ್ರಸಾರ ಮಾಡುವಂತ ವ್ಯವಸ್ಥೆಯನ್ನ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸಿ ಅವರು ಕೂಡ ವೇದಿಕೆಗೆ ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ಪಡ್ಕೋಬೇಕು ಅಂತ ಹೇಳಿ ಅವರಲ್ಲಿ ಕೂಡ ವಿನಂತಿಸ್ಕೊಳ್ತಾ ಇದ್ದೇವೆ. ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ತಗೋಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಶ್ರೀ ದುರ್ಗಾ ವೀರಪ್ಪ ಮಗಾಡಿ ಅವರು ಬಂದು ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ತಗೋಬೇಕು. ಅದ್ರ ಜೊತೆಗೆ ದುರ್ಗಾದೇವಿ.
ಇಂದಿನ ಈ ಕಾರ್ಯಕ್ರಮ ಕೊನೆಯ ದಿನ ಒಂದು ಕವನದ ನಮನವನ್ನ ಆ ತಾಯಿ ನಿಂಬೆಕ್ಕನಿಗೆ ಸಲ್ಲಿಸುವಂತಹ ಒಂದು ಸಣ್ಣ ಆಸೆ. ನಿಡೋಣಿ ಎಂಬೊಂದ ಸಣ್ಣ ಊರೈತಿ, ಸುತ್ತೂರೊಳಗ ಶರಣೆ ನಿಂಬೆಕ್ಕನ ಆವಾಸದ ಗರಿಮೆ ಅದಕ್ಕೀಗ ಸಿಕ್ಕೈತಿ. ಇಂದಿನ ಕಳಸಾರೋಹಣದ ಹಿಂದಿನ ಕಾರ್ಯಕರ್ತರ ಶ್ರಮ ಬಾಳೈತಿ. ಶ್ರೀ ಸಿದ್ಧಲಿಂಗ ಅಪ್ಪಗಳ ಮಾರ್ಗದರ್ಶನದೊಳಗ ಇಂದು ಯಶಸ್ಸು ಕಂಡೈತಿ. ಗಗನೆತ್ತರದ ಗುಡಿ ಡಾಕ್ಟರ್ ವಿವೇಕ ದೇವರ ಗುಣಗಾನದಿಂದ ಕಲ್ಯಾಣ ಆಗೈತಿ. ಶುಭ ಸೋಮವಾರ ಸಂಜೆ ಶುರು ಮಾಡಿದ ಪ್ರವಚನಕ್ಕ ನಿನ್ನೆ ಮಂಗಳ ಆಗೈತಿ. ಹಿರಿಯರ ಕಿರಿಯರ ಮನವೆಲ್ಲ ವಿವೇಕ ದೇವರ ಮಾತಿನ ಮರ್ಮಕ್ಕ ತಲ್ಲೀನವಾಗೈತಿ. ನಿಂಬೆಕ್ಕನ ಮುಂದೆ ನಿಂತ ಕೈ ಜೋಡಿಸಿದ್ರ ಕೇಳಿದ ಪ್ರವಚನ ತಟ್ಟಂತ ಕಣ್ ಮುಂದೆ ಹಾದು ಹೋಗೈತಿ.
ಕೈ ಬಿಡ್ರಿ.
ತಬಲಾನಾದ ಸಂಗೀತ ಸ್ವರ ಪ್ರವಚನಕ್ಕ ಮೆರಗು ಕೊಟ್ಟೈತಿ. ವಿವೇಕ ದೇವರ ಪ್ರವಚನ ಅಷ್ಟೇ ಅಲ್ಲ, ಪ್ರಯೋಗಕ್ಕೂ ನಿಡೋಣಿ ಸಾಕ್ಷಿ ಆಗೈತಿ. ಹೆಬ್ಬಾಳಟ್ಟಿ ಅಜ್ಜರ್ ಕಟ್ಟಿದ ಕಂಕಣ ಕೆಲ್ಸಕ್ಕೊಂದು ಶಕ್ತಿ ತುಂಬೈತಿ. ಜ್ಞಾನೇಶ್ವರ ಅಪ್ಪುವರ್ ಇಂದ ನಿಂಬೆಕ್ಕನ ಜಲಾಧಿವಾಸ ಕಾರ್ಯ ಸುಸೂತ್ರ ಆಗೈತಿ. ಪ್ರಭುಲಿಂಗ ಶಿವಾಚಾರ್ಯ ನೀಡಿದ ಇಷ್ಟಲಿಂಗ ಮನಸ್ಸು ತಿಳಿ ಮಾಡೈತಿ. ಗುರು ಕೊಟ್ಟ ಲಿಂಗ ಅಂಗದ ಮೇಲೆ ಧರಿಸಿದ್ರ ನಿಡೋಣಿ ಜನಕ್ಕ ಇನ್ ಯಾವ ಭಯ ಐತಿ. ವಿರಕ್ತ ಮಠ ನಿಂಬೆಕ್ಕನ ಗುಡಿಗೆ ಬಂದು ಕಳಸದ ಸಾಲ ಎಷ್ಟು ಚಂದ ನಿಂತಿತ್ತು. ಭಕ್ತಿಲಿ ಹಚ್ಚಿದ ದೀಪದ ಬೆಳಕಿನ್ಯಾಗ ನಿಂಬೆಕ್ಕನ ರೂಪ ಕಾಣ್ತೈತಿ. ಹಸಿರು ದಡಿ ಮಲ್ಲಿಗೆ ಮುಡಿ ತುಂಬಿದ ತಾಯಂದಿರು ಉಡಿ ಒಳಗ ನಿಡೋಣಿಯ ಸಮೃದ್ಧಿ ಅಡಗೈತಿ. ಮಹಾತ್ಮರ ನುಡಿ ಹೊಳೆಯುವ ನಿಂಬೆಕ್ಕನ ಗುಡಿ ಊರೊಳಗ ಹಬ್ಬದ ಸಡಗರ ತಂದೈತಿ. ಮಾಡಿದ ಪ್ರಸಾದ ಹಚ್ಚಿದ ಭಸ್ಮ ಜೀವನ ಪಾವನಗೊಳಿಸ್ತೈತಿ. 7 ದಿನ ಸಂಭ್ರಮಕ್ಕ ಮರ್ಕಟ ಮನಸ್ಸು ಒಂದೆಡೆ ಕೂತು ಗುರುವಿನ ಮಾತಿಗೆ ತಲೆದೂಗೈತಿ. ಮರ್ಕಟ ಮನಸ್ಸು ಒಂದೆಡೆ ಕೂತು ಗುರುವಿನ ಮಾತಿಗೆ ತಲೆದೂಗೈತಿ. Thank you.
ಪತಿಯನ್ನು ನಂಬಿರಬೇಕು, ಸದ್ಗುಣಯು ಎನಸಿರಬೇಕು. ಪತಿಯನ್ನು ನಂಬಿರಬೇಕು, ಸದ್ಗುಣಿಯು ಎನಿಸಿರಬೇಕು. ಸತ್ಯತನದಿ ನಡೆಯುತ್ತಬೇಕು, ಸದ್ಗತಿಯ ಕಾಣಿಸಬೇಕು, ಸದ್ಗತಿಯ ಕಾಣಬೇಕು. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಅತ್ತೆ ಮಾವರಿಗೆ ನೀನು ಮುದ್ದು ಸೊಸೆಯಾಗಿರಬೇಕು. ಅತ್ತೆ ಮಾವರಿಗೆ ನೀನು ಮುದ್ದು ಸೊಸೆಯಾಗಿರಬೇಕು. ಎಂದೆಂದು ಈ ಮನೆಗೆ ನೀ ಬೆಳಕಾಗಬೇಕು, ಬೆಳಕಾಗಬೇಕು. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ, ಹೆಣ್ಣಿಗದು ಭೂಷಣ, ಹೆಣ್ಣಿಗದು ಭೂಷಣ. ಧನ್ಯವಾದಗಳು. ಹೆಣ್ಣು ಪತಿ ಮನೆ ಜೀವನ.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಕನ್ನಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾವಿನುರುಳು ಬಿಟ್ಟು, ಕನ್ನಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ಹೇಗೆ ಮರೆಯಾಗುವುದೋ ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆ ಇಟ್ಟು. ಹೇಗೆ ಮರೆಯಾಗುವುದೋ ನಿರ್ಧರಿಕ ನಟ್ಟಿರುಳು.
ಜಗತ್ತಿನ ಎಲ್ಲ ಸಂತ ಮಹಂತರನ್ನ ದಾರ್ಶನಿಕ ಯುಗ ಪುರುಷರೇ ನಿನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಸನಾತನ ಪರಂಪರೆ ಭಾರತ ದೇಶದೊಳಗೆ 6,63,363 ಹಳ್ಳಿಗಳು ಬರ್ತವೆ. 6,63,363 ಹಳ್ಳಿಗಳೊಳಗೆ ಸುಕ್ಷೇತ್ರ ನಿಡೋಣಿ ಎನ್ನುವಂಥದ್ದು ಕೂಡ ಒಂದು ಪುಟ್ಟ ಗ್ರಾಮ. ಒಂದು ಮಾತು ಬರ್ತದೆ, ರಾಯಚೂರು ಅಕ್ಕಿ ಹಾವೇರಿ ಯಾಲಕ್ಕಿ, ರಾಯಚೂರು ಅಕ್ಕಿ ಹಾವೇರಿ ಯಾಲಕ್ಕಿ, ತಿಪಟೂರಿನ ಕೊಬ್ಬರಿ ಗುಲ್ಬರ್ಗದ ತೊಗರಿ, ತಿಪಟೂರಿನ ಕೊಬ್ಬರಿ ಗುಲ್ಬರ್ಗದ ತೊಗರಿ, ವಿಜಯಪುರದ ಗೋಳಗುಮ್ಮಟ ಬಸವನ ಬಾಗೇವಾಡಿಯ ವಚನ ಕಮ್ಮಟ, ವಿಜಯಪುರದ ಗೋಳಗುಮ್ಮಟ ಬಸವನ ಬಾಗೇವಾಡಿಯ ವಚನ ಕಮ್ಮಟ, Jamkhandi ಚೋಡ ಧಾರವಾಡ ಪೇಡ, Jamkhandi ಚೋಡ ಧಾರವಾಡ ಪೇಡ, ಬಾಗಲಕೋಟ್ ಸಿಮೆಂಟ್ ಗೋಕಾಕ್ ಕರ್ದಂಟ್, ಬಾಗಲಕೋಟ್ ಸಿಮೆಂಟ್ ಗೋಕಾಕ ಕರ್ದಂಟ, ಮೈಸೂರಿನ ಅರಮನೆ ನಿಡೋಣಿಯ ವಿರಕ್ತ ಮಠದ ಗುರುಮನೆ, ನಿಡೋಣಿಯ ವಿರಕ್ತ ಮಠದ ಗುರುಮನೆ, ವಿರಕ್ತ ಮಠದ ಆಲಯ, ನಿಡೋಣಿಯ ನಿಂಬೆಕ್ಕಣೆ ನಿಲಯ, ನಿಡೋಣಿಯ ನಿಂಬೆಕ್ಕಣೆ ನಿಲಯ. ಕಾರ್ಯಕ್ರಮದೊಳಗೆ ಪ್ರಕೃತಿ ಅಂತ ಪ್ರಕೃತಿನೂ ಕೂಡ ಸಾಥ್ ಕೊಡ್ತೈತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಒಂದು ಒಳ್ಳೆ ಕಾರ್ಯಕ್ಕೆ ಪ್ರಕೃತಿ ಅಂತ ಪ್ರಕೃತಿನೂ ಸಾಥ್ ಕೊಡ್ತದೆ. ನಿನ್ನೆ ಮೊನ್ನೆ ತಾವೆಲ್ಲ ನೋಡಿದ್ರಿ ಬಿಸಿಲು ಎಟ್ಟಿತ್ರಿ. ಇವತ್ತು ನೀವೆಲ್ಲರೂ ಕೂಡ ಇಷ್ಟು ಆರಾಮ್ ಕೂತೀರಿ, ಅದ್ರ ಬಿಸಿಲು ಅಂತ ಬಿಸಿಲು ಅನ್ನಾಕತ್ತದ. ನೆಲ್ಲೂರು ನಿಂಬಕ್ಕ ದೇವಿಯ ಸ್ಥಾಪನೆ ಮಾಡಾಕತ್ತೀರಿ, ನಿಮ್ಗ್ಯಾಕೆ ನಾ ಬಿಸಿಲು ಹಾಕ್ಲಿ ಅಂತ ತಿಳ್ಕೊಂಡು ಮೋಡ ಸಹಿತ ಆ ಬಿಸಿಲಿಗೆ ಅಡ್ಡ ಬಂದು ನಿಮಗೆಲ್ಲ ನೆರಳು ಮಾಡಿ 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 ತನ್ನ ಗಾಳಿ ಬಿಸಾಕತ್ತದ ನೋಡ್ರ. ಭಾರತ ದೇಶವನ್ನು ಬೇರೆ ದೇಶಕ್ಕೆ ಬಿಟ್ಟು, ಭಾರತ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಿ ನಿಂತ್ಕೊಂಡು ಯಾವುದೋ ಒಂದು ಮೂಲೆಯಾಗಿ ನಿಂತು ಕಲ್ಲು ಹೋಗದ್ರಿ ಅಂತಂದ್ರ ಆ ಕಲ್ಲು ಎಲ್ಲಿ ಹೋಗಿ ಬೀಳ್ತಾವ ಅಂತಂದ್ರೆ ಒಂದು ಹುಚ್ಚಾಸ್ಪತ್ರೆಗೆ ಬೀಳ್ತದ, ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಆಸ್ಪತ್ರೆಗೆ ಹೋಗಿ ಬೀಳ್ತದ. ಅದೇ ನಮ್ಮ ಭಾರತ ದೇಶದೊಳಗೆ ಬಂದು ಯಾವುದೇ ಒಂದು ಮೂಲೆಯಾಗಿ ನಿಂತು ಕಲ್ಲು ಒಗಿರಿ, ಆ ಕಲ್ಲು ಎಲ್ಲಿ ಬಂದು ಬೀಳ್ತಾವ ಅಂದ್ರೆ ಒಂದು ಯಾವ್ದಾದ್ರು ದೇವಸ್ಥಾನಕ್ಕೆ ಬೀಳ್ಬೇಕು, ಒಂದು ಯಾವ್ದಾದ್ರು ಮಠಕ್ಕೆ ಬೀಳ್ಬೇಕು.
ಅಥವಾ ಸಂತರ ಒಂದು ಸ್ಮರಣೆ ಮಾಡಿ ಒಂದು 5 ನಿಮಿಷ 10 ನಿಮಿಷ ಅಲ್ಲಿ ಕೂತೇವಂದ್ರ ಆ ಪ್ರಶಾಂತ ವಾತಾವರಣದೊಳಗ ಎಲ್ಲ ಮರೆತು ನಮಗ ಬಹಳ ಒಂದು ನೆಮ್ಮದಿ ಸಿಗ್ತದ.
ದೇವಸ್ಥಾನ ಯಾಕೆ ಇರಬೇಕು ಅನ್ನೋದಕ್ಕೆ ಒಂದು ಕಾರಣ ಅಂದ್ರೆ, ಇವತ್ತಿನ ಜಮಾನ ಏನ್ ಬಂದಿದೆ ಅಂತಂದ್ರೆ, ಈ ಸಣ್ಣ ಹುಡುಗರ 6 ತಿಂಗಳ ಮಕ್ಕಳು ಸಹಿತ ಈಗ ಮೊಬೈಲ್ ನೋಡ್ಲಾರ್ದೇನೆ ಮಲ್ಕೊಳ್ಳೋದೇ ಇಲ್ಲ. ಯಾರ ತಾಯಿ ಕಡೆನೂ ನೋಡೋದಿಲ್ಲ. ಬರೇ ಅದು ಲಕ್ಷ್ಯ ಎಲ್ಲಿ ಹೋಗೈತಿ ಅಂತಂದ್ರೆ ಎಲ್ಲ ಮಕ್ಕಳದ ಮೊಬೈಲ್ ಮೇಲೆ ಬಂದ್ಬಿಟ್ಟದೆ. ದೊಡ್ಡವ್ರದ್ದು ಏನಾಗಿ ಬಿಟ್ಟೈತಿ ಅಂತಂದ್ರೆ, ಯಾರ್ಯಾರೋ ಎಲ್ಲೆಲ್ಲೇ ರೋಗ ಊರ ಒಳಗೆ ಒಂದು ದೇವಸ್ಥಾನ ಇತ್ತು ಅಂದ್ರೆ ಏನಾದ್ರೂ ಕಮ್ಮಿ ಕಮ್ಮಿ ಅವರಿಗೆ ಒಂದು ಸ್ವಲ್ಪ ಹೆದರಿಕೆ ಇರ್ತೈತಿ, ನಾ ದೇವಸ್ಥಾನಕ್ಕೆ ಹೋಗಿನಿ ಅಥವಾ ದೇವಸ್ಥಾನದೊಳಗೆ ನಾ ನಮಸ್ಕಾರ ಮಾಡಿದ್ದೀನಿ ಅಥವಾ ಅಲ್ಲಿ ಯಾವುದಾದ್ರೂ ಒಂದು ಭಜನೆ ಕಾರ್ಯಕ್ರಮ, ಕೀರ್ತನೆ ಕಾರ್ಯಕ್ರಮ, ಪ್ರವಚನ ಇಂಥವೆಲ್ಲ ಕಾರ್ಯಕ್ರಮ ಮಾಡುವುದರಿಂದ ಇದು ದೊಡ್ಡವರಿಗೆ ಅನ್ವಯ ಆಗ್ತತಿ ಅಂತ ಇವತ್ತಿನ ಸಂದರ್ಭದೊಳಗೆ ನಾ ಹೇಳಕ್ ಬಯಸ್ತಾ ಇದ್ದೀನಿ.